ಹಾಯ್, ಹಲೋ, ನಮಸ್ಕಾರ, ಹೇಗಿದ್ದೀರಾ? ನಾನು ವಿದ್ಯಾ ಮಲ್ನಾಡ್ ಮಾತಾಡ್ತಾ ಇದ್ದೀನಿ. ಗಿಲ್ಲಿ ಬಗ್ಗೆ ಮಾತಾಡೋಣ. ಗಿಲ್ಲಿ ಇವತ್ತು ಯಾರಿಗ್ರಿ ಸ್ಟೇಟಲ್ಲಿ ಗೊತ್ತಿಲ್ಲ, ಎಲ್ರಿಗೂ ಗೊತ್ತು. ಗಿಲ್ಲಿ ಅಂದ ತಕ್ಷಣ ನಮ್ಮೆಲ್ಲರ ಮುಖದಲ್ಲಿ ಒಂದ್ ರೀತಿ ನಗು ಅನ್ನೋದು ನಿಧಾನಕ್ಕೆ ಪಾಸ್ ಆಗುತ್ತೆ ಅಲ್ವಾ? ನಮ್ಮೆಲ್ರೂ ನಕ್ಕು ನಗಿಸೋ ಈ ಗಿಲ್ಲಿ ಹಿಂದೆ ಒಂದು ಕಣ್ಣೀರ ಸ್ಟೋರಿ ಇದೆ, ಒಪ್ಪತ್ತು ಊಟಕ್ಕೆ ಪರದಾಡಿದ ಸ್ಟೋರಿ ಇದೆ, ಮನೆ ಬಾಡಿಗೆ ಕಟ್ಟಕ್ಕಾಗದೆ ವಿಲ್ವಿಲ ಅಂತ ಒದ್ದಾಡಿದ ಸ್ಟೋರಿ ಇದೆ, ಒಬ್ಬ ಡೈರೆಕ್ಟರ್ ಆಗ್ಬೇಕಾಗಿದ್ದವನು ಸೆಟ್ ಬಾಯ್ ಯಾಕಾದ, ಮತ್ತೆ ಇವತ್ತು ಬಿಗ್ ಬಾಸ್ ಮನೆಗೆ ಸೆಲೆಕ್ಟ್ ಆಗಿದ್ದ ಹೆಂಗೆ, ಇದೆಲ್ಲವನ್ನ ನಿಮಗೆ ಗೊತ್ತಿಲ್ದಲ್ಲೇ ಇರೋ ಗಿಲ್ಲಿಯ ಇನ್ಸೈಡ್ ಸ್ಟೋರಿನ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಸೊ ಮಿಸ್ ಮಾಡದೆ ನೋಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಗಿಲ್ಲಿ ಗಿಲ್ಲಿ ಅನ್ನೋ ಹೆಸರು ಕೇಳಿದ್ರೆ ನಮ್ಮೆಲ್ಲರ ಮುಖದಲ್ಲಿ ಒಂದು ಕ್ಷಣ ನಗು ಹಾಗೆ ನಿಧಾನಕ್ಕೆ ಪಾಸ್ ಆಗುತ್ತೆ. ನಮ್ಮೆಲ್ಲರನ್ನ ನಗಿಸೋ ಆ ಗಿಲ್ಲಿಯ ಉಪವಾಸದ ಕಥೆ, ಬಾಡಿಗೆ ಕಟ್ಟಕ್ಕಾಗದೆ ಕಣ್ಣೀರ್ ಹಾಕಿದ ವ್ಯಥೆಯನ್ನ ಈ ಸ್ಟೋರಿಲಿ ವೆರಿ ಫ್ಯೂ ಮಿನಿಟ್ಸ್ ಅಲ್ಲಿ ನಾನು ನಿಮಗೆ ಹೇಳ್ತೀನಿ ಕೇಳಿ. I T I ಓದಿದರೆ ಗಿಲ್ಲಿ, ಊಟಕ್ಕೂ ಪರದಾಡಿದ ದಿನಗಳಿದಾವೆ. ಒಂದ್ ಹನ್ನೆರಡು ಸಾವಿರ ಬಾಡಿಗೆ ಕಟ್ಟೋಕೆ ಪರದಾಡಿದಂತಹ ವ್ಯಕ್ತಿ ಇವತ್ ನೋಡ್ರಿ ಕೋಟಿ ಕೋಟಿ ಜನರ ಮನಸ್ಸನ್ ಗೆಲ್ತಾ ಇದ್ದಾರೆ. ಗಿಲ್ಲಿ ಬಾಳಲ್ಲಿ ಅದೊಂದು ಟ್ವಿಸ್ಟ್ ಹೆಂಗ್ ಸಿಕ್ತು, ಡೈರೆಕ್ಟರ್ ಕನಸನ್ನ ಕಂಡವ ಸ್ಕ್ರಿಪ್ಟ್ ಬರೆದು ಹಿಟ್ಟಾದ ಕಥೆಯನ್ನ ನಿಮ್ ಮುಂದೆ ನಾವ್ ಹೇಳ್ತೀವಿ. ಸೆಟ್ ಬಾಯ್ ಇಂದ ಇವತ್ತು ಸೆಲೆಬ್ರಿಟಿ ಆಗಿದ್ದಾನೆ ಗಿಲ್ಲಿ. ಆ ಸಕ್ಸಸ್ ಸ್ಟೋರಿ ಹೆಂಗಿತ್ತು ಅಂತ ಹೇಳ್ತೀನಿ ಕೇಳಿ. ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಸಿಕ್ಕಾಪಟ್ಟೆ ಆರ್ಭಟಿಸ್ತಾ ಇದ್ದಾರೆ ಗಿಲ್ಲಿ. ಆ ನೋವಿನ ಕಥೆ, ನಗುಮೊಗದ ಹಿಂದಿರುವ ನೋವಿನ ಕಥೆ ನಿಜಕ್ಕೂ ಪಾಪ ಅನ್ಸುತ್ತೆ ಕಣ್ರಿ. ಗಿಲ್ಲಿ ನಟ ಇಲ್ಲಿವರೆಗೂ ಬರೋ ಪಟ್ಟಂತಹ ಪಾಡಿದ್ಯಲ್ಲ, ಎಂತೆಂಥದ್ದು ಗೊತ್ತಾ? ಗಿಲ್ಲಿಯ ಇನ್ನೊಂದು ಮುಖವನ್ನ ನಾವಿವತ್ ನಿಮಗ್ ಪರಿಚಯ ಮಾಡಿಸ್ತೀವಿ. ಪಂಚಿಂಗ್ ಡೈಲಾಗ್ ಅಂದ್ರೆ ಗಿಲ್ಲಿ, ಗಿಲ್ಲಿ ಅಂದ್ರೆ ಪಂಚಿಂಗ್ ಡೈಲಾಗು. ಈ ಪಂಚಿಂಗ್ ಡೈಲಾಗ್ ಅನ್ನೇ ಹೊಡೆದು ಜನ ಮನ ಗೆಲ್ತಾ ಇರುವ ಗಿಲ್ಲಿ ಮಂಡ್ಯ ಮೂಲದ ಹುಡುಗ, ಮಳವಳ್ಳಿಯ ಮಠದಪುರದವನು. ಹಳ್ಳಿಯಿಂದ ರೈತ ಕುಟುಂಬದಿಂದ ಬಂದ ಗಿಲ್ಲಿ ರಿಯಾಲಿಟಿ ಶೋಗಳಿಗೆ ಎಂಟ್ರಿ ಕೊಡೋ ಮುನ್ನ ಯೂಟ್ಯೂಬ್ ನಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದ್ರು, ಫೇಮಸ್ ಕೂಡ ಆಗಿದ್ರು. ನಂತರ ಜೀ ಕನ್ನಡ ವಾಹಿನಿಯ ಡಾನ್ಸ್ ಕರ್ನಾಟಕ ಡಾನ್ಸ್ ಅನ್ನೋ ಶೋನಲ್ಲಿ ಪ್ರಾಪರ್ಟಿ ಕಾಮಿಡಿಯನ್ನ ಮಾಡ್ಕೊಂಡು ಫೇಮಸ್ ಆಗಿ ಹುಡುಗಿಯರ ರೇಗಿಸ್ಕೊಂಡು ಮನಗೆದ್ದವರು ಗಿಲ್ಲಿ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಿದ್ರು ಕೂಡ ನಯಾ ಪೈಸೆ ಹುಟ್ಲಿಲ್ಲ. ಸಿನಿಮಾ ಇಂಡಸ್ಟ್ರಿ ಬಿಡಕ್ಕೆ ಇಷ್ಟ ಇಲ್ಲ, ಅದಕ್ಕಂತಲೇ ಸೆಟ್ ಕೆಲ್ಸಕ್ಕೆ ಸೇರ್ತಾರೆ. ಆ ಕೆಲ್ಸವನ್ ಮಾಡ್ತಾ ಇರುವಾಗ ನೋವು ಕಟ್ತಾ ಇರುತ್ತೆ, ಅಲ್ಲ ಏನೋ ಅನ್ಕೊಂಡು ಬಂದೆ ಇನ್ನೇನೋ ಮಾಡ್ತಾ ಇದ್ದೀನಲ್ಲ ಅಂತ. ಆಗ ಸ್ಕ್ರಿಪ್ಟ್ ಗಳನ್ನ ಬರೆಯೋಕ್ ಶುರು ಮಾಡ್ದೆ, ಸ್ಕಿಟ್ ಮಾಡೋದಕ್ಕೆ ಶುರು ಮಾಡ್ದೆ, ಆದ್ರೆ ಹಣ ಸಿಗುತ್ತೆ ಅಂತ ಸೆಟ್ ಹಾಕೋ ಕೆಲ್ಸದಲ್ಲೇ ಇದ್ದೆ ಅಂತ ಒಂದು ಇಂಟರ್ವ್ಯೂನಲ್ಲಿ ಇದೇ ಗಿಲ್ಲಿ ಹೇಳಿದ್ದಾರೆ. ಗಿಲ್ಲಿ ನಟ ಪಕ್ಕ ಮಂಡ್ಯ ಸ್ಟೈಲ್ ನಲ್ಲಿ ಮೂರು ಶಾರ್ಟ್ ಸಿನಿಮಾಗಳನ್ನ ಮಾಡಿದ್ರು. ಅಯ್ಯೋ ದಾಖಲೆ ಬರೆದು ಬಿಟ್ವು ಬಿಡು ಯಾವೋ. ಆ ಶಾರ್ಟ್ ಮೂವಿಗಳಿಂದಲೇ ಜನರ ಮನಸ್ಸನ್ನ ಗೆದ್ರು ಗಿಲ್ಲಿ. ಸೆಲ್ಫಿ ತೆಗೆದುಕೊಳ್ಳೋಕ್ ಹೋಗಿ ಸೂಸೈಡ್ ಮಾಡ್ಕೊಂಡಿದ್ದು, ಟಿಕ್ ಟಾಕ್ ನಲ್ಲಿ ಹೆಂಡತಿ ಎಷ್ಟರ ಮಟ್ಟಿಗೆ ಅಡಿಕ್ಟ್ ಆಗಿರ್ತಾಳೆ, ಆನ್ಲೈನ್ ಕ್ಲಾಸಿಗೆ ಅಂತ ಮೊಬೈಲ್ ತೆಗೆದುಕೊಂಡ್ರೆ ಮಗಳು ಏನೆಲ್ಲ ಮಾಡಿದ್ಲು, ಇಂತ ಮೇನ್ ವಿಚಾರಗಳನ್ನ ಇಟ್ಕೊಂಡು ಮೂರು ಶಾರ್ಟ್ ಫಿಲ್ಮ್ಗಳನ್ನ ಗಿಲ್ಲಿ ಮಾಡಿದ್ರು. ಜನ ವಿಪರೀತ ನಕ್ಕುದ್ರು, ಗಿಲ್ಲಿಯನ್ನ ಮನೆ ಮಗ ಅಂತ ಹುಡುಕೋಬಿಟ್ರು. ಒಂದ್ ಕಾಲದಲ್ಲಿ ಹನ್ನೆರಡ್ ಸಾವಿರ ಬಾಡಿಗೆ ಕಟ್ಟೋಕ್ಕೂ ಕೂಡ ಪರದಾಡ್ತಾ ಇದ್ದ ಗಿಲ್ಲಿ ಇವತ್ ನೋಡ್ರಿ ಬಿಗ್ ಬಾಸ್ ಬಿಗ್ ಬಾಸ್ ಅಂತಹ ಅತಿ ದೊಡ್ಡ ವೇದಿಕೆಯಲ್ಲಿ ಜನ ಮನವನ್ನ ಗೆಲ್ತಾ ಇದ್ದಾನೆ.
ಡೈರೆಕ್ಟರ್ ಆಗಬೇಕು ಅಂತ ಬಂದವನು ಮೇನ್ ಸ್ಟ್ರೀಮ್ ನಲ್ಲಿ ಮಿಂಚ್ತಾ ಇದ್ದು ಹೀರೋ ಆಗಿ ಗೆದ್ದು ಬೀಗ್ಲಿ ಅನ್ನೋದು ಜನರ ಮತ್ತು ಗಿಲ್ಲಿಯ ಫ್ಯಾನ್ಸ್ ನ ಅಭಿಪ್ರಾಯ. ಗಿಲ್ಲಿ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಇಷ್ಟು ಗಿಲ್ಲಿ ಬಗ್ಗೆ ನನಗೆ ಗೊತ್ತಿದ್ದು, ನನಗೆ ಗೊತ್ತಿಲ್ದೆಲ್ಲ ಇರೋ ಸ್ಟೋರಿ ಏನಾದರೂ ಗಿಲ್ಲಿ ಬಗ್ಗೆ ನಿಮ್ಗೆ ಗೊತ್ತು ಅಂದ್ರೆ ಗಿವ್ ಅ ಕಾಮೆಂಟ್, ನಾನು ಕೂಡ ನೋಡಿ ತಿಳ್ಕೊಳ್ತೀನಿ. ಅಂಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.